ಎಲ್ರಿಗೂ ನಮಸ್ಕಾರ. Karmaguru infotainment YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಿಂದ ನಾವು shrimad bhagavad gita ಕಥಾ ಮಾಲಿಕೆಯ ಪ್ರಾರಂಭ ಮಾಡ್ತಿದ್ದೇವೆ. ಶ್ರೀಯುತ ಸತ್ಯನಾರಾಯಣ್ ಭಟ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಪ್ರತಿ ಮಾಲಿಕೆಯಂತೆ ವಾರದಲ್ಲಿ ಒಂದು ಮಾಲಿಕೆಯಂತೆ ಮುಂದುವರಿಲಿಕ್ಕಿದೆ. ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ಶ್ರೀಯುತರು ವಿವರಿಸಲಿಕ್ಕಿದ್ದಾರೆ ಈ ಚಾನೆಲ್ನ ಮುಖಾಂತರವಾಗಿ. ಹಾಗೆ ನಮ್ಮ ಈ ವಿಡಿಯೋಗಳು ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆ ತಮ್ಮ ಸಲಹೆ ಸೂಚನೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೀಗ shrimad bhagavad gita ಜೀವನಾಮೃತದ ಕಥಾ ಮಾಲಿಕೆಯನ್ನು ಪ್ರಾರಂಭ ಮಾಡೋಣ.
ಅಥ ಭಗವದ್ಗೀತಾ ಶಂಕರ ಭಗವತ್ಪಾದರ ಭಜ ಗೋವಿಂದಮ್ಮಲೆ ಭಗವದ್ಗೀತಾ ಕಿಂಚಿತ ಭೀತ ಹೇಳುವಂತಹ ರೀತಿಯಲ್ಲಿ ಇಡೀ ಜೀವನದ ಪರಂಪರೆಯನ್ನು ನಿರ್ಮಾಣ ಮಾಡುವಂತಹ ಜೀವನದಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಯಾವುದು ಅಂತ ಹೇಳಿ ಹಿಂದೂಗಳಿಗೆ ಅಂತಲ್ಲ, ಸರ್ವ ಧರ್ಮದವರಿಗೆ ನ್ಯಾಯದ ದೇಗುಲ ಅಂತ ಹೇಳಬೇಕಿದ್ರೆ ಅದು ಭಗವದ್ಗೀತೆ. ಎಲ್ಲೂ ಸಹ ಹೀಗೆ ಮಾಡಬೇಕು, ಹಿಂದೂ ಮಾಡಬೇಕು, ಕ್ರಿಶ್ಚಿಯನ್ ಮಾಡಬೇಕು, ಮುಸ್ಲಿಂ ಮಾಡಬೇಕು, ಯಾವುದೇ ಒಂದು ಜಾತಿ ಪಂಥಗಳನ್ನು ಮೀರಿ ಇರುವಂತಹ ಏಕೈಕ ಧರ್ಮಗ್ರಂಥ ಅಂತ ಹೇಳಿದರೆ ಅದು ಭಗವದ್ಗೀತಾ. ಅಂತಹ ಸ್ಥಿತಿಯಲ್ಲಿ ಆ ಭಗವದ್ಗೀತಾ ಕಥಾ ಮಾಲಿಕೆ ಅಂತ ಹೇಳುವಂತಹ ಒಂದು ವ್ಯವಸ್ಥೆ, ಕಿಂಚಿತ್ ಪ್ರಯತ್ನ ಪ್ರಪಂಚದ ಪ್ರತಿಯೊಂದು ಆಗು ಹೋಗುಗಳಲ್ಲಿ ಭಗವದ್ಗೀತೆಯನ್ನು ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ಇಟ್ಟುಕೊಳ್ಳಬಹುದು, ತನ್ನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು, ಧರ್ಮ ಖಿಲ ಆಗ್ತಾ ಇರುವಂತಹ ಪ್ರಾರಂಭದ ಸಮಯಗಳಲ್ಲಿ ಅತೀವವಾಗಿ ದುಃಖಿತನಾಗಿರುವಂತಹ ಅರ್ಜುನ, ಆ ಅರ್ಜುನನಿಗೆ ಭಗವದ್ಗೀತೆಯನ್ನು ಉಪದೇಶ ಮಾಡಿ ದುಷ್ಟರ ಶಿಕ್ಷೆ ಶಿಷ್ಟರ ರಕ್ಷೆ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಭಗವಾನ್ ಶ್ರೀಕೃಷ್ಣ ನಡೆಸಿದಂತಹ ಒಂದು ಸಂವಾದದ ವ್ಯವಸ್ಥೆ ಅದೇ ಭಗವದ್ಗೀತೆ. ಭಗವದ್ಗೀತೆ ಯಾಕೆ ನಮ್ಮ ಜೀವನದಲ್ಲಿ ಅಳವಡಿಸಬೇಕು ಅಂತ ಹೇಳಿದ್ರೆ, ನಾವು ಮಾನುಷ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಆ ಮಾನುಷ ಪ್ರಪಂಚದಲ್ಲಿ ಬದುಕುವ ದಾರಿ ಅಂದರೆ ನಮಗೆ ಬುದ್ಧಿಮತ್ತೆ ಉಂಟು. ಆ ಬುದ್ಧಿಮತ್ತೆಗಳ ವ್ಯವಸ್ಥೆಯಲ್ಲಿ ಬದುಕುವ ದಾರಿಗೆ ಏನೇನು ತೊಡರುಗಳುಂಟು ಅದು ಇಡೀ ವ್ಯವಸ್ಥೆಗಳನ್ನು ಭಗವದ್ಗೀತೆ ಆ ತೊಡರುಗಳಿಂದ ಹೊರಗೆ ಬರುವಂತಹ ದಾರಿಗಳನ್ನು ಹೇಳುವಂತಹ ಪರಮಗ್ರಂಥ ಅಂತಹ ಭಗವದ್ಗೀತೆಯ ಕಿಂಚಿತ್ ಪ್ರಯತ್ನ, ಕಥಾ ಮಾಲಿಕೆ ಅಂತ ಹೇಳಬಹುದು. ಅಂತಹ ಒಂದು ಪ್ರಯತ್ನದಲ್ಲಿ ನಾವಿದ್ದೇವೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ನಮೋಸ್ತುತೆ ವ್ಯಾಸವಿಶಾಲಬುದ್ಧೇ ಫುಲ್ಲಾರವಿಂದಾಯಕಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಾಃ ಪ್ರಜ್ವಾಲಿತೋ ಜ್ಞಾನಮಯಪ್ರದೀಪಃ. ಪ್ರಪನ್ನಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅಥ ಪ್ರಥಮೋಧ್ಯಾಯಃ. ಪ್ರಥಮಾಧ್ಯಾಯದ ಆರಂಭ ಧರ್ಮಕ್ಷೇತ್ರದಲ್ಲಿ ಪಾಂಡವರು ಕೌರವರು ತಮ್ಮ ತಮ್ಮ ಪರಿವಾರಗಳನ್ನು ಎದುರು ಬದುರು ನಿಲ್ಲಿಸಿಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ. ಆ ಸನ್ನದ್ಧ ಸ್ಥಿತಿಯಲ್ಲಿ ಅರ್ಜುನನಿಗೆ ಇಡೀ ತನ್ನ ಪರಿವಾರವನ್ನು ನೋಡಿಕೊಂಡು ಅತೀವ ದುಃಖಿತನಾಗಿದ್ದುಕೊಂಡು ಆ ದುಃಖ ಸಮಯಗಳಲ್ಲಿ ತನ್ನ ಸಾರಥಿಯಾಗಿ ಭಗವಾನ್ ಶ್ರೀಕೃಷ್ಣನೇ ಕೂತಿದ್ರೂ ಸಹ ಮಾನುಷ ಸ್ವರೂಪ ಅಂತ ತಿಳ್ಕೊಳ್ತಾನೆ. ಅವನ ಹತ್ರ ಹೇಳ್ತಾನೆ, ನಾನು ಯುದ್ಧ ಮಾಡುವುದಿಲ್ಲ, ನನಗೆ ನನ್ನ ಕುಟುಂಬದವರನ್ನು, ನನ್ನ ಸಂಬಂಧಿಕರನ್ನು ಕೊಲ್ಲಿಕ್ಕೆ ಮನಸ್ಸಿಲ್ಲ, ನನ್ನ ಗುರುಗಳಿದ್ದಾರೆ, ನನ್ನ ಅಜ್ಜ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಮನಸ್ಸಿಲ್ಲ, ನನಗೆ ಯಾವುದು ಬೇಡ. ಒಂದು ರೀತಿಯಾದ ಸನ್ಯಾಸ ಸ್ವರೂಪಕ್ಕೆ ತಲುಪ್ತಾನೆ. ಈ ಭಗವದ್ಗೀತೆ ಅಂತ ಹೇಳಿದ್ರೆ ಆ ವ್ಯವಸ್ಥೆಯಿಂದ, ಅಂದ್ರೆ ಆ ಯುದ್ಧ ಸ್ಥಳದಿಂದ ಆ ಧೃತರಾಷ್ಟ್ರನಿಗೆ ಸಂಜೆ ಯುದ್ಧ ಸ್ಥಳದಲ್ಲಿ ನಡೆಯುವಂತಹ ಎಲ್ಲಾ ವರ್ತಮಾನಗಳನ್ನು ಸಂಜಯ ಧೃತರಾಷ್ಟ್ರನಿಗೆ ವಿವರಣೆ ಮಾಡುವುದು. ಸಂಜಯ ಅಂತ ಹೇಳಿದ್ರೆ ಅವನಿಗೆ ಆ ಯುದ್ಧ ಸ್ಥಳದಲ್ಲಿ ಏನು ನಡೆಯುತ್ತದೋ ಅದು ಅವನ ಮನಃಪಟಲದಲ್ಲಿ, ನಮ್ಮ ಭಾಷೆಯಲ್ಲಿ ಹೇಳಬೇಕಿದ್ರೆ ದೂರದರ್ಶನದ ಹಾಗೆ ಒಂದು ಆವಿರ್ಭೋಗ ಆಗ್ತದೆ. ಆ ಆವಿರ್ಭೋಗ ಆದದ್ದನ್ನು ಧೃತರಾಷ್ಟ್ರನಿಗೆ ವಿವರಣೆ ಮಾಡುತ್ತಾನೆ. ಅದರ ಪ್ರಥಮ ಅಧ್ಯಾಯ ಅರ್ಜುನ ವಿಷಾದ ಯೋಗ. ವಿಷಾದ ಅಂದ್ರೆ ಬೇಜಾರು ಮಾಡಿಕೊಳ್ಳುವಂತಹ ಒಂದು ಯೋಗ. ಅಥ ಪ್ರಥಮೋಧ್ಯಾಯ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೇಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀದ್. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯಮಹತೀಂ ಚ ಮೂಂ ವ್ಯೂಢಾನ್ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ.
ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಭ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತಃ ಉತ್ತಮೌಜಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಪ್ರಥಮ ಶ್ಲೋಕದಲ್ಲಿ ಧೃತರಾಷ್ಟ್ರ ಸಂಜಯನ ಹತ್ರ ಕೇಳ್ತಾನೆ, ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಏನೇನು ನಡೀತಾ ಉಂಟು, ಯಾವ ರೀತಿಯಾದ ಪರಿಸ್ಥಿತಿ. ಮನಸ್ಸು ಮಾಡಿದ್ರೆ ಧೃತರಾಷ್ಟ್ರನಿಗೆ ಈ ಯುದ್ಧವನ್ನು ನಿಲ್ಲಿಸಬಹುದಿತ್ತು. ಆದರೆ ಪ್ರಾಪಂಚಿಕವಾದ ಪಾಪ ಸಂಚಯಗಳು ಮುಗಿಬೇಕು ಅಂತ ಹೇಳುವಂತಹ ಕೃಷ್ಣದೇವರ ಒಂದು ಸಂಕಲ್ಪವೋ ನೀತಿಯೋ ಆಗಿರಬಹುದು. ಅಂಥ ಸ್ಥಿತಿಯಲ್ಲಿ ಯುದ್ಧವೇ ಸನ್ನಿಹಿತವಾಗ್ತದೆ. ಕೃಷ್ಣನ ಇಡೀ ಸೈನ್ಯ ಧೃತರಾಷ್ಟ್ರನ ವ್ಯವಸ್ಥೆಗೆ ಹೋಗ್ತದೆ, ಕೃಷ್ಣ ಮಾತ್ರ ಪಾಂಡವರ ವ್ಯವಸ್ಥೆಗೆ ಬರ್ತಾನೆ. ವಿಶೇಷವಾಗಿ ಅದರಲ್ಲೂ ಒಂದು ವಿಪರ್ಯಾಸ ನಡೀತದೆ. ತಾನು ಶಸ್ತ್ರವನ್ನು ಹಿಡಿಯುವುದಿಲ್ಲ ಅಂತ ಹೇಳಿ ಕೃಷ್ಣ ಶಪಥ ಮಾಡಿಕೊಳ್ತಾನೆ. ಆದರೆ ಅರ್ಜುನನ ಸಾರಥಿಯಾಗಿರ್ತಾನೆ. ಸಾರಥಿಯಾದ ಕೃಷ್ಣ ಅರ್ಜುನ ಹಾಗೆ ತುಂಬ ಎಲ್ಲ ಲೋಕದ ಎಲ್ಲ ಅರಸರು ಎರಡು ವಿಭಾಗವಾಗಿ ಇರ್ತಾರೆ. ಒಂದು ಪಾಂಡವರ ಕಡೆಗೆ, ಇನ್ನೊಂದು ಕೌರವರ ಕಡೆಗೆ. ಆಚಾರ್ಯರು ದ್ರೋಣಾಚಾರ್ಯರು ಅವರು ಕೌರವರ ಕಡೆಗೆ, ಭೀಷ್ಮಾಚಾರ್ಯರು ಕೌರವರ ಕಡೆಗೆ, ಶಲ್ಯಾದಿ ಮಹಾಮಹಾ ಮಹಿಮರು, ಮಹಾಮಹಾ ಸಾರಥಿಗಳು ಅವರೆಲ್ಲ ಕೌರವರ ಕಡೆಗೆ. ಧೃಷ್ಟಕೇತು ಚೇಕಿತಾನಃ, ವಿಶೇಷವಾಗಿ ಕೆಲವು ರಾಜರ ಹೆಸರುಗಳನ್ನೆಲ್ಲ ಹೇಳ್ತಾನೆ. ಸಂಜಯ ಧೃತರಾಷ್ಟ್ರನಿಗೆ ವಿವರಣೆ ಮಾಡುವಂತಹ ವಿಷಯ. ಭೀಮಾರ್ಜುನರು ಯುದ್ಧಕ್ಕೆ ನಿಂತಿದ್ದಾರೆ. ಯುಯುಧಾನಾದಿ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ, ಯುಯುಧಾನ ಆದಿಗಳು ಹಾಗೆ ವಿರಾಟರು, ದ್ರುಪದರು, ಮಹಾರಥಿಗಳು ಇವರೆಲ್ಲ ನಿಂತಿದ್ದಾರೆ. ಎರಡು ವಿಭಾಗವಾಗಿದೆ ಲೋಕ, ಒಂದು ಪಾಂಡವರ ಕಡೆಗೆ, ಒಂದು ಧರ್ಮದ ಕಡೆಗೆ, ಒಂದೊಂದು ಅಧರ್ಮದ ಕಡೆಗೆ. ಈ ರೀತಿಯಾದ ವ್ಯವಸ್ಥೆಯಿಂದ ಭಗವದ್ಗೀತೆ ಪ್ರಾರಂಭ ಆಗ್ತದೆ. ಮುಂದಿನ ವ್ಯವಸ್ಥೆಯಲ್ಲಿ ಮುಂದಿನ ವ್ಯವಸ್ಥೆಗಳನ್ನು ವಿವರಣೆ ಮಾಡಿಕೊಳ್ಳುವ. ಓಂ ತತ್ಸತ್.